ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ನ್ಯೂಸ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ನ್ಯೂಸ್ ಅನ್ನ ಕೊಟ್ಟಿದ್ದು ನಮ್ಮ ಮಾರ್ಕೆಟ್ ನ ಬ್ಯಾಂಕಿಂಗ್ ಸೆಕ್ಟರ್ ನ ದಿಗ್ಗಜ ಕಂಪನಿ ಆಗಿರುವಂತಹ HDFC bank group. ಆ ನ್ಯೂಸ್ ಏನು, ಯಾವ ಸ್ಟಾಕ್ಗಳಿಗೆ ಇದರಿಂದ ಬೆನಿಫಿಟ್ ಆಗ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ನಾನು ಅವಾಗಲೇ ಹೇಳಿದೆ HDFC bank ಅಂತ. HDFC group ನಿಂದ ಒಂದು ನ್ಯೂಸ್ ಬಂದಿದೆ. ಅದನ್ನ ಸ್ವತಃ HDFC bank exchanges ಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಸೊ ನಾನು ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಿರುವಂತಹ ಡಾಕ್ಯುಮೆಂಟ್ ಅನ್ನು ಓಪನ್ ಮಾಡಿದ್ದೀನಿ. ನೋಡಬಹುದು, ಇವತ್ತಿನ ಡೇಟ್, ಇವತ್ತು ಬೆಳಗ್ಗೆ ಸಬ್ಮಿಟ್ ಮಾಡಿರುವಂತಹ ಫೈಲ್ ಇದು. ನೋಡಬಹುದು, "We wish to inform you that the Reserve Bank of India, vide its letters dated February 5, 2024, has given its approval to HDFC Bank Limited, which includes its group entities viz HDFC Mutual Fund, HDFC Life Insurance Company Limited, HDFC Ergo General Insurance Company Limited and others, to acquire aggregate holding of up to 9.5% of the share capital or voting rights in the following banks. ಅಂದ್ರೆ HDFC ಗ್ರೂಪ್ಗೆ RBI ಇಂದ ಒಂದು ಅಪ್ರೂವಲ್ ಸಿಕ್ಕಿದೆ. ಕೆಳಗಡೆ ಕೆಲವೊಂದು ಬ್ಯಾಂಕ್ ಗಳನ್ನ ಮೆನ್ಷನ್ ಮಾಡಿದೆ. ಅದರಲ್ಲಿ ಅಪ್ ಟು 9.5% ವರೆಗೂ ಹೋಲ್ಡಿಂಗ್ ಅನ್ನ ಬೈ ಮಾಡ್ಲಿಕ್ಕೆ, ಅಥವಾ ಈಗಾಗಲೇ 2%, 3% ಏನಾದ್ರೂ ಇದ್ರೆ ಅದನ್ನ ಅಪ್ ಟು 9.5% ವರೆಗೂ ಹೆಚ್ಚಿಗೆ ಮಾಡ್ಲಿಕ್ಕೆ. ಸೊ ಆ ಬ್ಯಾಂಕ್ಗಳು ಯಾವ್ಯಾವ ಅಂತ ನೋಡಿದ್ರೆ ನೋಡಬಹುದು, ಮೊದಲನೇದಾಗಿ ಆಕ್ಸಿಸ್ ಬ್ಯಾಂಕ್ ಇದೆ, ಸೂರ್ಯೋದಯ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಇದೆ, ICICI bank ಇದೆ, ಬಂಧನ್ bank, Yes Bank Limited, Indus Ind Bank Limited. So ಈ ಬ್ಯಾಂಕ್ ಗಳಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ RBI ಇಂದ ಅಪ್ರೂವಲ್ ಸಿಕ್ಕಿದೆ HDFC ಗ್ರೂಪ್ಗೆ. ಸೊ HDFC group ಅಂತಂದ್ರೆ ನಾವೀಗಾಗಲೇ ನೋಡಿದ್ವಿ, HDFC mutual fund ಇರ್ಬೋದು, AMC company, HDFC Life Insurance ಇರ್ಬೋದು, ಹಾಗೆ HDFC Ergo ಇರ್ಬೋದು, ಅಥವಾ HDFC bank ಕೂಡ ಇರ್ಬೋದು. ಸೊ ಇವರು ಅಪ್ ಟು 9.5% ಹೋಲ್ಡಿಂಗ್ ಅನ್ನ ಹೊಂದೋಕೆ RBI approval ನ ಕೊಟ್ಟಿದೆ. ಸೊ ಹಾಗಾಗಿ ಇವತ್ತು ಕೆಲವು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಎಸ್ಪೆಷಲಿ ಯಾವ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಸಾಧ್ಯ ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಎಲ್ಲಿ ಸ್ಟ್ರಗಲ್ ಮಾಡ್ತಾ ಇರುತ್ತೋ ಆ ಕಂಪನಿಗಳಲ್ಲಿ ಒಳ್ಳೆ ರ್ಯಾಲಿ ಬರುತ್ತೆ. ಸೊ ಅದೇ ಆಗಿದ್ದು ಇವತ್ತು yes bank ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನೋಡಬಹುದು, ಈ ನ್ಯೂಸ್ ಬಂದ ಮೇಲೆ 11.5% ರ್ಯಾಲಿ yes bank limited ಅಲ್ಲಿ ಕಂಡು ಬಂದಿದೆ. ಸೊ ಇದಕ್ಕೆ ಕಾರಣನೇ HDFC bank. ಯಾಕಂದ್ರೆ HDFC bank ಇದರಲ್ಲಿ ಹೋಲ್ಡಿಂಗ್ ಜಾಸ್ತಿ ಮಾಡುತ್ತೆ ಅಂದ್ರೆ ಅಬ್ವಿಯಸ್ಲಿ ತುಂಬಾ ಜನ ಇದನ್ನು ನೋಡಿ ಇನ್ವೆಸ್ಟ್ ಮಾಡೋರು ಇರ್ತಾರೆ. ಸೊ ಅವರೇ ಇವತ್ತು ಬೈ ಮಾಡಿರೋದು. ಏನು HDFC bank by ಮಾಡಿಲ್ಲ ಅಥವಾ HDFC group ನ ಯಾವುದೇ ಕಂಪನಿ ಬೈ ಮಾಡಿರೋದಿಲ್ಲ. ಬೈ ಮಾಡಿರೋದು ಜನನೇ. ಯಾಕೆಂದ್ರೆ HDFC group invest ಮಾಡ್ತಿದೆ ಅಂತಂದ್ರೆ ಅವರ ಥಿಂಕಿಂಗ್ ಹೇಗಿರುತ್ತೆ ಅಂದ್ರೆ ಈ ಸ್ಟಾಕ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅನ್ನೋದಾಗಿರುತ್ತೆ. ಹಾಗಂತ ಕೊಡೋದಿಲ್ಲ ಅಂತ ಏನಲ್ಲ, ಕೊಡ್ಬೋದು. ಬಟ್ ನಾವು ನಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ನಿರ್ಧಾರವನ್ನು ತಗೊಳ್ಬೇಕು. ಯಾರೋ ಬೈ ಮಾಡ್ತಿದ್ದಾರೆ ಅಂತ ಅಲ್ಲ. ಇದನ್ನು ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇರ್ತೀನಿ. ಸೊ yes bank limited ಅಲ್ಲಿ ನಿಮಗೆ ಒಳ್ಳೆ ರಿಟರ್ನ್ ಸಿಗ್ಬೋದು. 25 ಇರೋದು 50 ಆಗ್ಬೋದು, 60 ಆಗ್ಬೋದು. ಆಗ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್, ಟ್ರಿಪಲ್ ಕೂಡ ಆಗ್ಬೋದು. ಆದ್ರೆ ಇಲ್ಲಿ ರಿಸ್ಕ್ ಕೂಡ ಇದೆ. So ನಾವು ಆ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬೇಕು. ಸೊ ನಮ್ಮ ಇರೋ ಕ್ಯಾಪಿಟಲ್ ಏನಾದ್ರು ಅಲ್ಲಿ ಹಾಕಿದ್ರೆ ಅದ್ರಲ್ಲಿ ವಾಪಸ್ ಬರುತ್ತಾ, ನಮ್ಗೆ ಒಳ್ಳೆ ಲಾಭ ಆಗುತ್ತಾ, ಇದನ್ನ ಪ್ರಶ್ನೆ ಮಾಡ್ಕೊಳ್ಬೇಕು ನಮ್ಗೆ ನಾವು. ಸೊ ಅದ್ರ ನಂತರ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬೇಕು. ಸೊ ಹಾಗೆ ನಾವು ಹೆಡ್ಲೈನ್ ಗಳನ್ನ ನೋಡಬಹುದು. "Yes Bank shares in focus as HDFC Bank gets RBI approval to buy up to 5% stake. ಇಲ್ಲೂ ಕೂಡ ನೋಡಬಹುದು, Yes Bank shares rise 13%, 11%. So ಎಲ್ಲ ಕಡೆ ಅದೇ ನ್ಯೂಸ್ ಇದೆ. ಸೊ ಹಾಗೆ ಇನ್ನೂ ಬ್ಯಾಂಕ್ಗಳಿದಾವೆ. ಸೊ ನೀವು ಸೂರ್ಯೋದಯ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅನ್ನು ನೋಡಬಹುದು. ಇಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೂ ಕೂಡ ಮೇಜರ್ ಕಾರಣ ಅದೇನಾ, ಇದು ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ತುಂಬಾ ದಿನದ ಹಿಸ್ಟ್ರಿ ನಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. 2021ರಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ. 38% ಡೌನ್ ಅಲ್ಲೇ ಇದೆ. ಸೊ ಈ ಕಂಪನಿಯಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವುಗಳ ದಿನ ಬದಲಾಗುತ್ತೆ ಅಂತ ಏನಲ್ಲ, ಇವುಗಳ ದಿನ ಬದಲಾಗೋದು ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆದಾಗ. ಸೊ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಕಂಪನಿಯ ಬಿಸ್ನೆಸ್ ಕಡೆ. ಸೊ ಈ ರೀತಿ ನ್ಯೂಸ್ಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಹಾಗಂತ ಅವ್ರೇನು 9.5% ಬೈ ಮಾಡ್ಬಿಡ್ತಾರೆ ನಾಳೆನೆ ಅಂತ ಅಲ್ಲ. ಅವ್ರು ಬೈ ಮಾಡ್ಬೋದು, ಮಾಡ್ದೇನೂ ಇರ್ಬೋದು. ಬಟ್ ಅಪ್ ಟು 9.5% ವರೆಗೂ ಬೈ ಮಾಡ್ಲಿಕ್ಕೆ ಅವಕಾಶ ಇದೆ. ಅದನ್ನ ಕಲ್ಪಿಸಿಕೊಟ್ಟಿದೆ RBI ಇವತ್ತು HDFC ಗ್ರೂಪ್ಗೆ. ಹಾಗೆ ನಾವು ಬೇರೆ ಬ್ಯಾಂಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಂಡಸ್ ಇಂಡ್ ಬ್ಯಾಂಕ್ ಅಲ್ಲೂ ಕೂಡ ಇನ್ವೆಸ್ಟ್ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿದೆ. ನಾವು ನೋಡಬಹುದು, ಇಲ್ಲೇನಂತ ರಿಯಾಕ್ಷನ್ ಇಲ್ಲ. ಯಾಕಂದ್ರೆ ಈ ಕಂಪನಿ ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ನೀವು, ಇಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂದ್ರೆ 2020 ಕ್ರಾಶ್ ನ ನಂತರ. ಆದ್ರೆ ಹಿಂದಿನ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಡಿಫರೆಂಟ್ ಸ್ಟೋರಿ ಇದೆ. ಸೊ ಇದಕ್ಕೂ ಕೂಡ ಬೇರೆ ಬೇರೆ ಕಾರಣಗಳಿದಾವೆ. ಆದ್ರೆ ಇದರ ಸ್ಟೋರಿ ಒಂಥರ ಡಿಫರೆಂಟ್. ಸೊ ಹಾಗಾಗಿ ಇವತ್ತೇನಂತ ಗ್ರೇಟ್ ರಿಯಾಕ್ಷನ್ ಏನ್ ಕಂಡು ಬಂದಿಲ್ಲ. ಹಾಗೆ ಆಕ್ಸಿಸ್ ಬ್ಯಾಂಕ್ ಅಲ್ಲಿ HDFC bank invest ಮಾಡಿದ್ರು ಕೂಡ ಇದು ಒಳ್ಳೆ ಕಂಪನಿನೇ, ಇನ್ವೆಸ್ಟ್ ಮಾಡದಿದ್ರು ಕೂಡ ಒಳ್ಳೆ ಕಂಪನಿನೇ. ಹಾಗಾಗಿ ಅಂತ ರಿಯಾಕ್ಷನ್ ಏನು ಕಂಡು ಬರೋದಿಲ್ಲ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 19% ಇದೆ. 5 ಇಯರ್ಸ್ ಅಲ್ಲಿ 46% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಇದೆ. ಸೊ ಇದು ಮುಂಚೆಯಿಂದನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸೊ ಅದು ಕಂಟಿನ್ಯೂ ಆಗುತ್ತೆ. ಇದಕ್ಕೇನು ದಿನಗಳೇನು ಬದಲಾಗುವಂತದ್ದೇನಲ್ಲ. ಹಾಗೆ ಇದು ಗ್ರೇಟ್ ನ್ಯೂಸ್ ಆಗೋದು ಇಲ್ಲ ಕಂಪನಿಗೆ. ಹಾಗೆ ನಾವು ICICI bank ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ. ಇದು ಕೂಡ ಈ ಕಂಪನಿಗಳಿಗೆ ದೊಡ್ಡ ನ್ಯೂಸ್ ಅಲ್ವೇ ಅಲ್ಲ ಇವು. ಯಾಕಂದ್ರೆ ಒಳ್ಳೆ ಕಂಪನಿಗಳಲ್ಲಿ ಒಬ್ರಲ್ಲ ಒಬ್ರು ಇನ್ವೆಸ್ಟ್ ಮಾಡ್ತಿರ್ತಾರೆ, ಇವರಲ್ಲ ಅಂದ್ರೆ ಇನ್ನೊಬ್ರು. ಬಟ್ ಯಾವ ಕಂಪನಿ ಸ್ಟ್ರಗಲ್ ಮಾಡ್ತಿದ್ಯೋ, ಕಷ್ಟದಲ್ಲಿ ಇದೆಯೋ ಅಂತ ಕಡೆ ಇನ್ವೆಸ್ಟ್ ಮಾಡೋದಿಲ್ಲ. ಯಾಕೆಂದ್ರೆ ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಅಲ್ಲಿ ಇರುತ್ತೆ. ಹಾಗಾಗಿ ಸೊ ಅಂತ ಕಂಪನಿಗಳಲ್ಲಿ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಈ ತರ ನ್ಯೂಸ್ ಬಂದಾಗ. ಯಾಕಂದ್ರೆ ಇಲ್ಲಿ ನೋಡಬಹುದು, ಇದು ಕೂಡ ಫಂಡಮೆಂಟಲಿ ತುಂಬಾ ಸ್ಟ್ರಾಂಗ್ ಇರುವಂತಹ ಕಂಪನಿ. ಇಲ್ಲಿ ಜಾಸ್ತಿ ಬೈಯಿಂಗ್ ಮಾಡಿಲ್ಲ ಜನ. ಇವತ್ತು ಬೈ ಮಾಡಿರೋದು yes bank ಅಲ್ಲಿ. ಹಾಗೆ ನಾವು ಇನ್ನೂ ಒಂದು ಬ್ಯಾಂಕ್ ಇದೆ, ಬಂಧನ್ ಬ್ಯಾಂಕ್. ಸೊ ನೋಡಬಹುದು, ಇಲ್ಲೂ ಕೂಡ ಅಂತ ಗ್ರೇಟ್ ರಿಯಾಕ್ಷನ್ ಏನ್ ಕಂಡು ಬಂದಿಲ್ಲ. ಸೊ ಓವರ್ ಆಲ್ ಎಲ್ಲ ಫೋಕಸ್ ಇದ್ದಿದ್ದು yes bank ಮೇಲೇನೆ ಅಂತ ಹೇಳ್ಬೋದು. ಸೊ ಹಾಗೆ ಈ ಕಂಪನಿಯ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 85% ಕ್ರಾಶ್ ಆಗಿದೆ. ಇದಕ್ಕೆ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ. ಸಾಕಷ್ಟು ಸಮಸ್ಯೆಗಳನ್ನ ಕಂಪನಿಯ ಹಿಂದಿನ ಪ್ರಮೋಟರ್ಸ್ ಮಾಡಿದ್ರು. ಈಗ ಬೇರೆ RBI management ಅನ್ನ ಅಪಾಯಿಂಟ್ ಮಾಡಿದೆ. ಅವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಈಗ ಕಂಪನಿಯನ್ನ. ಸೊ ಈಗ ಬೇರೆ ಸ್ಟೋರಿ. ಬಟ್ ಹಿಂದಿನ ಪ್ರಮೋಟರ್ಸ್ ಏನಿದ್ದಾರೆ, ಅವರೇ ಸ್ವತಃ ಕೆಲವೊಂದು ಸ್ಕ್ಯಾಮ್ಗಳಲ್ಲಿ ತೊಡಕೊಂಡು ಕಂಪನಿಯನ್ನ ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಹಾಗೆ ನಾವು yes bank ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನಾವು ನೋಡಬಹುದು, ನಾನು yes bank ಓಪನ್ ಮಾಡಿದ್ದೀನಿ. ಇಲ್ಲಿ ಇನ್ವೆಸ್ಟರ್ಸ್ ಕಾರ್ನರ್ಗೆ ಹೋಗೋಣ. ಇಲ್ಲಿ DIS ಗೆ ಬಂದ್ರೆ ಸೊ ನೋಡ್ಬೋದು, SBI ಇದೆ, LIC ಇದೆ. LIC, LIC ಮತ್ತೆ ನೋಡ್ಬೋದು ಸುಮಾರಿದೆ LIC holding. ನೋಡ್ಬೋದು, HDFC bank limited 3% holding ಇದೆ. ಸೊ ಇದನ್ನ ಈಗ ಅಪ್ ಟು 9.5% ವರೆಗೂ ತಗೊಂಡು ಹೋಗ್ಬೋದು ಅಂತ ಅವಕಾಶ RBI ಕೊಟ್ಟಿದೆ. ಹಾಗಂತ ಅವ್ರು ತಗೊಂಡು ಹೋಗ್ತಾರೆ ಅಂತ ಅಲ್ಲ. ಸೊ ಅವರು ಕೂಡ ಯೋಚನೆ ಮಾಡ್ತಾರೆ, ನಾವು ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ ಬರುತ್ತಾ, ಅದನ್ನೆಲ್ಲ ಸ್ಟಡಿ ಮಾಡಿದ್ಮೇಲೆ ಅವರು ಡಿಸಿಷನ್ ತಗೊಳ್ಳೋದು ಕೂಡ. ಸೊ ಹಾಗೆ ನಾವು ICICI bank ಅಲ್ಲಿ ಏನಾದ್ರು ಚೆಕ್ ಮಾಡಿದ್ರೆ, ಇಲ್ಲಿ ICICI bank ನ DIS ಗೆ ಬಂದ್ರೆ ಇಲ್ಲಿ ಆಕ್ಚುಲಿ HDFC mutual fund ನ ಹೋಲ್ಡಿಂಗ್ ಇದೆ 3.43%. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಹೀಗೆ ಎಲ್ಲ ಬ್ಯಾಂಕಿಂಗ್ ಸ್ಟಾಕ್ ಗಳನ್ನ ಬೇಕಾದ್ರೆ ಒಂದ್ಸಲ ಚೆಕ್ ಮಾಡ್ಕೊಂಡು ಬರ್ಬೋದು. ಬಂಧನ್ ಬ್ಯಾಂಕ್ ಚೆಕ್ ಮಾಡಿ, ನೆಕ್ಸ್ಟ್ ICICI bank ಒಂದ್ಸಲ ಚೆಕ್ ಮಾಡಿ, ಆಕ್ಸಿಸ್ ಬ್ಯಾಂಕ್ ಚೆಕ್ ಮಾಡಿ, ಹಾಗೆ ಇಂಡಸ್ಇಂಡ್ ಬ್ಯಾಂಕ್ ಕೂಡ ಚೆಕ್ ಮಾಡಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಸೊ ಎಷ್ಟೆಷ್ಟು ಹೋಲ್ಡಿಂಗ್ ಇದೆ ಅಂತ. ಸೊ ಹಾಗೆ ಹಾಗಾದ್ರೆ yes bank ಅಲ್ಲಿ ಹಾಗೂ ಸೂರ್ಯೋದಯ ಸ್ಮಾಲ್ ಫೈನಾನ್ಸ್ ಅಲ್ಲಿ ಇವತ್ತು ಒಳ್ಳೆ ರ್ಯಾಲಿ ಬಂದಿದೆ. ತುಂಬಾ ಜನರ ಪ್ರಶ್ನೆ, ನಾವು ಇನ್ವೆಸ್ಟ್ ಮಾಡಬಹುದು? ಯಾಕಂದ್ರೆ HDFC group invest ಮಾಡುತ್ತೆ ಅಂತಂದ್ರೆ ಖಂಡಿತ ಇವುಗಳು ಒಳ್ಳೆ ಪರ್ಫಾರ್ಮ್ ಮಾಡಬಹುದು, ನಮಗೂ ಕೂಡ ಲಾಭ ಆಗ್ಬೋದು ಅನ್ನೋದು ಕೆಲವರ ಒಪಿನಿಯನ್ ಆಗಿರುತ್ತೆ. ಹಾಗಾಗಿನೇ ಇವತ್ತು ಕೆಲವರು ಬೈ ಮಾಡಿದ್ದಾರೆ ಕೂಡ. ಸೊ ನಾನು ಮೊದಲಿಗೆ ಒಂದು ಪಾಯಿಂಟ್ ನ ಹೇಳಿದೆ. ಸೊ ಅದೇನಂತಂದ್ರೆ HDFC bank invest ಮಾಡ್ತಾ ಇರ್ಬೋದು. ಅವ್ರಿಗೆ ಇನ್ ಕೇಸ್ ಅವರು ಒಂದು 10 ಕೋಟಿ ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ 1 ಕೋಟಿ ಲಾಸ್ ಆದ್ರೂ ಕೂಡ ಅವ್ರಿಗೆ ಚೇಂಜಸ್ ಆಗೋದಿಲ್ಲ, ನಡೆಯುತ್ತೆ. ಇನ್ನೊಂದ್ ಕಡೆ ಸಂಪಾದನೆ ಮಾಡ್ತಾರೆ ಅವರು. ಅಥವಾ 10 ಕೋಟಿ 5 ಕೋಟಿ ಆದ್ರೂ ಕೂಡ ಅವ್ರಿಗೇನ್ ಡಿಫರೆನ್ಸ್ ಆಗೋದಿಲ್ಲ. ಜೊತೆಗೆ ಅವರು ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ತಾರೆ. ಸೊ ನೀವು ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ತೀರಾ, ಜೊತೆಗೆ ನಿಮ್ಮ ರಿಸ್ಕ್ ಅಪಟೈಟ್ ಏನಿದೆ, ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಏನಿದೆ, ಅದರ ಮೇಲೆ ನೀವು ಡಿಸಿಷನ್ ತಗೊಳ್ಬೇಕು. ಸೊ HDFC bank invest ಮಾಡ್ತಿದೆ ಅಂದ ತಕ್ಷಣ ಹೋಗ್ಬಿಟ್ಟು ನನ್ನ ಹತ್ರ ಒಂದು 10 ಲಕ್ಷ ಇದೆ, 10 ಲಕ್ಷ yes bank ಅಲ್ಲಿ ಹಾಕ್ಬಿಡ್ತೀನಿ ಅಂತಂದ್ರೆ ನಾನು ಬ್ಲಂಡರ್ ಮಿಸ್ಟೇಕ್ ಮಾಡ್ದಂಗೆ. ಯಾಕಂದ್ರೆ HDFC bank invest ಮಾಡ್ತು ಅಂದ ತಕ್ಷಣ yes bank ಏನು 25ರಲ್ಲಿ ಇರೋದು ಸಡನ್ ಆಗಿ 250ಕ್ಕೆ ಹೋಗೋದಿಲ್ಲ. ಅದು ಹೋಗ್ಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಕೂಡ ಅದೇ ಪ್ರಮಾಣದಲ್ಲಿ ಬೆಳಿಬೇಕು. ಸೊ ಆಗ ಹೋಗುತ್ತೆ. ಸೊ ಬಿಸ್ನೆಸ್ ಬೆಳಿಲಿಕ್ಕೆ ಇದಕ್ಕೆ ಅಡ್ಡಗಾಲ ಆಗ್ತಾ ಇರೋದು ಕಂಪನಿಯ NPAs. ಅದನ್ನು ನಾವು ಪ್ರತಿ ರಿಸಲ್ಟ್ ಅಲ್ಲೂ ಕೂಡ ನೋಡ್ತಾ ಇದ್ವಿ. ಕಂಪನಿ ಟಾಪ್ ಲೈನ್ ಚೆನ್ನಾಗಿರುತ್ತೆ, ಎಬಿಟಾ ಕೂಡ ಚೆನ್ನಾಗಿರುತ್ತೆ, ಆದ್ರೆ ಎಲ್ಲಿ ಪ್ರಾವಿಷನ್ಸ್ ಬರುತ್ತೋ ಅಲ್ಲಿ ಡಿಫ್ರೆಂಟ್ ಸ್ಟೋರಿ ಆಗುತ್ತೆ. ಈ ಕಂಪನಿಯ ಲಾಭವನ್ನ ಪ್ರಾವಿಷನ್ಸ್ ನುಂಗಾಗ್ತಾ ಇದೆ ಮೇಜರ್ ಪಾರ್ಟ್ ಅನ್ನು. ಸೊ ಇದು ತುಂಬಾನೇ ಸ್ಟ್ರಗಲ್ ಮಾಡೋ ರೀತಿ ಮಾಡ್ತಾ ಇದೆ ಕಂಪನಿಲಿ. ಸೊ ಒನ್ಸ್ ಅದೆಲ್ಲ ಕ್ಲಿಯರ್ ಆದ್ಮೇಲೆ ಆಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು ಕೊಡ್ಬೋದು. ಅಲ್ಲಿವರೆಗೂ ಕೂಡ ನಾವು ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಇಲ್ಲಿ ನಿಮ್ಗೆ ಒಳ್ಳೆ ರಿಟರ್ನ್ ಸಿಗ್ಬೋದು, ಅಂದ್ರೆ 10, 15, 20%, 30%, 40% ಸಿಗ್ಬೋದು. ಆದ್ರೆ ನಿಮ್ಮ ಇರೋ ಬರೋ ಕ್ಯಾಪಿಟಲ್ ಅನ್ನ ಅಲ್ಲಿ ಡಂಪ್ ಮಾಡುವಂತ ಕೆಲಸ ಮಾಡಬೇಡಿ. ಸೊ ಏನು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರುವಂತ ಕ್ಯಾಪಿಟಲ್ ಅಲ್ಲಿ 2%, 5% ಜಾಗ ಕೊಡೋದು ಬೆಟರ್. ಸೊ ಅದಕ್ಕಿಂತ ಹೆಚ್ಚು ಅಂತಂದ್ರೆ ಖಂಡಿತ ಇದು ರಿಸ್ಕಿ ಇನ್ವೆಸ್ಟ್ಮೆಂಟ್ ಬೆಟ್ ಆಗುತ್ತೆ yes bank ಅಲ್ಲಿ. ಹಾಗೆ ಸೇಮ್ ಇದೇ ಪಾಯಿಂಟ್ಸ್ ಸೂರ್ಯೋದಯ ಸ್ಮಾಲ್ ಫೈನಾನ್ಸ್ ಕೂಡ ಅಪ್ಲೈ ಆಗುತ್ತೆ. ಇದು ಕೂಡ ಒಂದು ರಿಸ್ಕಿ ಕಂಪನಿ. ಸೊ ಇಲ್ಲೂ ಕೂಡ ಅಷ್ಟೇ, ನೀವು ಇನ್ ಕೇಸ್ ಹೋಗ್ತೀರಿ ಅಂದ್ರೆ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಳಿ ಎರಡೂ ಕಂಪನಿಗಳಲ್ಲೂ ಕೂಡ. ಇನ್ನುಳಿದಂತೆ ನೀವು ಆಕ್ಸಿಸ್ ಬ್ಯಾಂಕ್ ಹೋಗ್ತೀವಿ ಅಂತಂದ್ರೆ ಆರಾಮಾಗಿ ಹೋಗ್ಬೋದು, ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ. ಸೊ ಅಂತ ದೊಡ್ಡ ರಿಸ್ಕ್ ಪ್ಯಾಟರ್ನ್ ಏನಿಲ್ಲ ಇಲ್ಲಿ. ಹಾಗೆ ICICI bank ಕೂಡ ಅಷ್ಟೇ, ಒಂದು ಕಡಿಮೆ ರಿಸ್ಕ್ ಇರುವಂತಹ ಕಂಪನಿಗಳಿವೆಲ್ಲ. ಸೊ ಇವೆಲ್ಲ ಕಣ್ಮುಚ್ಕೊಂಡು ಹೋಗ್ಬೋದಾಗಿರುವಂತಹ ಕಂಪನಿ. ಕಣ್ಮುಚ್ಕೊಂಡು ಹೋಗಿ ಅಂದ ತಕ್ಷಣ ನಾಳೆ ಬೈ ಮಾಡಬೇಡಿ. ಸೊ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನೀಸ್, ಹಾಗಾಗಿ ಆ ರೀತಿ ಹೇಳ್ತಾರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರೋದ್ರಿಂದ. ಸೊ ಇದನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಬಂಧನ್ ಬ್ಯಾಂಕ್ ಕೂಡ ರಿಸ್ಕಿ ಬ್ಯಾಂಕ್ ಅಂತಾನೆ ಹೇಳ್ತೀನಿ ಅಗೇನ್ ನಾನು. ಯಾಕೆಂದ್ರೆ ಇದರ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡಬಹುದು. 2018ರಿಂದ ಇಲ್ಲಿವರೆಗೂ ಅಂತ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ, ಸ್ಟಾಕ್ ಕೆಳಗಡೆನೆ ಹೋಗ್ತಾ ಇದೆ. ಸೊ ಹಾಗಾಗಿನೇ ಇದು ರಿಸ್ಕಿ ಬ್ಯಾಂಕ್ ಕೂಡ. ಈವನ್ ಇಂಡಸ್ ಇಂಡ್ ಕೂಡ ಅಷ್ಟೇ. ಸೊ ಅದು ಕೂಡ ರಿಸ್ಕಿ ಬ್ಯಾಂಕ್ ಅಂತಾನೆ ನಾವು ಪ್ರಿಫರ್ ಮಾಡಬೇಕಾಗುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು ಯಾವ ರೀತಿ ಇದೆ ಅಂತ.
2018ರವರೆಗೂ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತು. ಅದರ ನಂತರ ಕ್ರಾಶ್ ಆಯ್ತು. ಮತ್ತೆ ಈಗ ಸ್ವಲ್ಪ ರಿಕವರಿ ಮೋಡ್ಗೂ ಬಂದಿದೆ, ಬಟ್ ಫುಲ್ಲಿ ರಿಕವರಿ ಆಗಿಲ್ಲ ಇನ್ನೂ. ಸೊ ಎಲ್ಲರ ಕಣ್ಣಿರೋದು yes bank ಮೇಲೆ. ಸೊ yes bank ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾನು 5% ಅಂದ್ರೆ ನಿಮ್ಮ ಕ್ಯಾಪಿಟಲ್ ನ 5%, ನೀವು 1 ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಮಾರ್ಕೆಟ್ ಅಲ್ಲಿ ಅಂತಂದ್ರೆ 5% ಅಂದ್ರೆ 5,000. ಸೊ ಅಷ್ಟನ್ನೇ ಅಲೋಕೇಟ್ ಮಾಡಬೇಕು ಈ ಕಂಪನಿಗೆ. ಆ ರೀತಿ ರಿಸ್ಕ್ ಅನ್ನ ಮ್ಯಾನೇಜ್ ಮಾಡಬೇಕಾಗುತ್ತೆ. ನೀವು 10 ಲಕ್ಷ ಅಂತಂದ್ರೆ ಆಗ 50,000 ಇನ್ವೆಸ್ಟ್ ಮಾಡಿದ್ರು ಕೂಡ ಸೊ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ಮೇಲೆ. ಸೊ ಆ ರೀತಿ ಅಲೋಕೇಶನ್ಸ್ ನ ಮಾಡಿ ಕಂಟಿನ್ಯೂ ಮಾಡೋದು ಒಳ್ಳೇದು. ಯಾಕಂದ್ರೆ ಒಳ್ಳೆ ರಿಟರ್ನ್ಸ್ ಕೊಟ್ರೆ, ಇನ್ ಕೇಸ್ 25ರಲ್ಲಿ 30, 40, 50ಕ್ಕೆ ಬಂದ್ರೆ ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗುತ್ತೆ ವಿತ್ ಲೋ ರಿಸ್ಕ್. ಯಾಕಂದ್ರೆ ಇನ್ ಕೇಸ್ 25ರಲ್ಲಿ ಇರೋದು ತುಂಬಾ ದಿನ ಅದೇ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ರೆ, ನಾವು ಓವರ್ ಅಲೋಕೇಶನ್ ಮಾಡಿದ್ರೆ, ಸೊ ಆಗ ನಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋದ ರಿಟರ್ನ್ಸ್ ಕೂಡ ಕಡಿಮೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಂಡು ಮುಂದುವರಿಯೋದು ಬೆಟರ್ ಈ ಸ್ಟಾಕ್ ಅಲ್ಲಿ. ಸೊ ಬ್ಲೈಂಡ್ಲಿ ಯಾವುದೇ ಕಾರಣಕ್ಕೂ HDFC group invest ಮಾಡ್ತಿದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡಬೇಡಿ. ಕಂಪನಿಯ ಬಿಸ್ನೆಸ್ ಇನ್ನೂ ಸಾಕಷ್ಟು ಇಂಪ್ರೂವ್ ಆಗಬೇಕಾಗಿದೆ. ಸೊ ಆ ಒಂದು ಪಾಯಿಂಟ್ ಅನ್ನು ಕೂಡ ಕನ್ಸಿಡರ್ ಮಾಡಿ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗಂತ ನಾನು ಇನ್ವೆಸ್ಟ್ ಮಾಡಲೇಬಾರ್ದು ಅಂತ ಹೇಳ್ತಾ ಇಲ್ಲ. ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಂಡು ಮುಂದುವರಿಯಿರಿ. ಸೊ ನಮ್ಮ ಕ್ಯಾಪಿಟಲ್ ಕೂಡ ಸೇಫ್ ಆಗಬೇಕು, ಜೊತೆಗೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ರೆ ನಮ್ಗೊಂದಷ್ಟು ಲಾಭ ಕೂಡ ಆಗಬೇಕು. ಸೊ ಅದೇ ನಮ್ಮ ಗುರಿ ಅಷ್ಟೇ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.